Ninadena ಇಂದಿನ ಸಂಚಿಕೆಯಲ್ಲಿ ವೇದ ಅವ್ರನ್ನ ಕಾರಲ್ಲಿ ಕೂರಿಸ್ಕೊಂಡು ದೇವಸ್ಥಾನದಿಂದ ಹೋಗ್ತಾರೆ. ಕಾರಲ್ಲಿ ಕೂತ್ಕೊಳ್ಳುವಾಗ ನಾನೇ ಡ್ರೈವ್ ಮಾಡ್ತೀನಿ ಅಂತ ಪ್ರೀತಮ್ ಬರ್ತಾನೆ. ಯಾಕೆ ನೀನು ಡ್ರೈವ್ ಮಾಡೋದು ಬೇಡಪ್ಪ, ಈಗ ನೋಡು ಇದು ಒಂದು ಆಗಿರೋ ಅನಾಹುತನೇ ಸಾಕು ಅಂತ ಅಜ್ಜಿ ಹೇಳ್ತಾರೆ. ಆಗ ವಿಕ್ರಮ್ ಅವರು ಡ್ರೈವ್ ಮಾಡೋಕ್ಕೆ ಬರ್ತಾರೆ. ನೋಡು ನಾನು ಮುಂದೆ ಕೂತ್ಕೊಳ್ತೀನಿ ಅಂತ ಹೇಳ್ತಾರೆ. ಆಗ ಬೇಡ ಬೇಡ, ನೀನು ನಮ್ಮ ಜೊತೆ ಕೂತ್ಕೊಳ್ಳುವಂತೆ ಅಂತ ಹೇಳಿ ಜಯಮ್ಮ ಮತ್ತು ಪ್ರೀತಮ್ಮು ಅಜ್ಜಿ ಹಿಂದೆ ಕೂತ್ಕೊಳ್ತಾರೆ, ವೇದ ವಿಕ್ರಮ್ ಮುಂದೆ ಕೂತ್ಕೊಳ್ತಾರೆ. ಆಗ ವಿಕ್ರಮ್ ಅವರು ವೇದಾಗೆ ನೀರು ಕುಡಿಸ್ತಾ ಇರ್ತಾರೆ. ಮೇಡಮ್ ನಿಮಗೆ ನೀರು ಬೇಕಾ ಅಂತ ಕೇಳಿ ನೀರು ಕುಡಿಸ್ತಾ ಇರ್ತಾರೆ. ಆಗ ಇವ್ರು ಹೇಳ್ತಾರೆ, ಏಯ್ ನೀ ಯಾಕೋ ನನ್ನ ಹೆಂಡ್ತಿಗೆ ನೀರು ಕುಡಿಸ್ತಾ ಇರ್ತೀಯ ಅಂತ ಹೇಳಿದಾಗ ವಿಕ್ರಮ್ ಅವ್ರು ಹೇಳ್ತಾರೆ, ಸರ್ ನಿಮಗೂ ನೀರು ಕುಡಿಸ್ತೀನಿ ಸರ್ ಅಂತ ಹೇಳ್ತಾರೆ. ಜಯಮ್ಮ ಅವರು ಹೇಳ್ತಾರೆ, ಹಾಂ ನೀವು ಮನೆಗೆ ಬನ್ನಿ, ನಾನು ಕುಡಿಸೋದಿದೆ ನೀರು ನಿಮಗೆ ಅಂತ ಹೇಳ್ತಾರೆ. ಇಲ್ಲಿ ಶೈಲು ಜಯಮ್ಮ ಹೋಗಿದ್ದಕ್ಕೆ ಹೇಳ್ತಾರೆ, ಅಯ್ಯೋ ಅಲ್ಲಿ ಜಯಮ್ಮ ಅವರು ಹೋಗಿದ್ದು ಅಂದರೆ ಅತ್ತೆ ಹೋಗಿದ್ದಕ್ಕೆ ಇಲ್ಲಿ ಯಾರು ಕೆಲಸ ಮಾಡೋರು ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಜಗನ್ನಾಥ್ ಅವರು ಬಂದು ಚಪ್ಪಾಳೆ ಹೊಡ್ಕೊಂಡು ಬರ್ತಾರೆ. ಏನಮ್ಮ ಮನೆ ಮಗಳ ಥರ ನೋಡ್ತಾ ಇದ್ರು ಅವರು, ಅಂದರೆ ನನ್ನ ಹೆಂಡತಿ ಇಲ್ಲಿ ಮನೆ ಮಗಳ ಥರ ನೋಡ್ತಾ ಇದ್ರು, ಅವಳಿಗೆ ನೀನು ಈ ಥರ ಗೌರವ ಕೊಡ್ತಾ ಇದೆಯಲ್ಲ ಅಂತ ಹೇಳ್ತಾರೆ. ವಸು ಏನೇನು ಕೆಲಸ ಇದೆ ನನ್ನ ಹೆಂಡತಿ ಮಾಡೋದು ಹೇಳು ನನಗೆ, ನಾನು ಮಾಡ್ತೀನಿ ಆ ಕೆಲಸ ಅಂತ ಜಗನ್ನಾಥ್ ಅವರು ಹೇಳ್ತಾರೆ. ಇಲ್ಲಿ ಇವರು ಕಾರ್ಮಿಂದ ಮನೆಗೆ ಬರ್ತಾರೆ, ಪ್ರೀತಮ್ ಮನೆಗೆ ಬರ್ತಾರೆ. ಅಜ್ಜಿ ಕಾಲರ್ ಪಟ್ಟಿ ಹಿಡಿದು ಪ್ರೀತಮ್ಗೆ ಬೈತಾ ಇರ್ತಾರೆ, ಈ ಥರ ಎಲ್ಲ ಮಾಡಿದ್ಯಾ ನೀನು ಅಂತ. ವೇದನ್ ಕರ್ಕೊಂಡು ಜಯಮ್ಮ ಬರ್ತಾರೆ. ವೇದ ಅವರಿಗೆ ಜಯಮ್ಮನ್ನ ಅಮ್ಮ ಅಂತ ಅಜ್ಜಿ ಹೇಳಾಗಿದೆ, ನಿಮ್ಮಮ್ಮ ಜಯಮ್ಮನೇ ಅಂತ ಹೇಳಾಗಿದೆ. ಆಗ ರೂಮಿಗೆ ಬಂದಾಗ ವೇದ ಕೇಳ್ತಾರೆ, ಅಮ್ಮ ಅಪ್ಪ ಎಲ್ಲಮ್ಮ ಕೇಳ್ತಾರೆ. ಅಪ್ಪ ಏನು ಮಾಡ್ತಾರೆ ಕೇಳ್ತಾರೆ. ಅಪ್ಪ ಹೈಕೋರ್ಟು ಜಡ್ಜ್ ಅಮ್ಮ ಅಂತ, ಈಗ ರಿಟೈರ್ಡ್ ಆಗಿದೆ ಅಂತ ಹೇಳ್ತಾರೆ. ಅಪ್ಪನ ಫೋಟೋ ತೋರಿಸು ಅಂತ ಹೇಳ್ತಾರೆ ವೇದ. ಅಪ್ಪನ ಫೋಟೋ ಅವಾಗ ಏನು ಹೇಳಬೇಕು ಅಂತ ಗೊತ್ತಾಗಲ್ಲ. ಅಷ್ಟೊತ್ತಿಗೆ ವಿಕ್ರಮ್ ಅವರು ಬಂದು ವೇದ ಅವರಿಗೆ ಟ್ಯಾಬ್ಲೆಟ್ಸನ್ನು ಕೊಡ್ತಾರೆ. ಮೇಡಮ್ ಟ್ಯಾಬ್ಲೆಟ್ಸು ಅಂತ ಹೇಳಿಕೊಡ್ತಾರೆ. ಆಗ ಅಮ್ಮ ನೀ ಎಲ್ಲೂ ಹೋಗಬೇಡ ಅಮ್ಮ ನನ್ನ ಬಿಟ್ಟು ಅಂತ ವೇದ ಹೇಳ್ತಾರೆ. ಆಗ ಜಯಮ್ಮ ಅವರು, ನನ್ನ ಬಟ್ಟೆ ಎಲ್ಲ ಅಲ್ಲೇ ಇದೆ ಅಮ್ಮ, ವಿಷಯ ತಿಳಿದು ಹಾಗೆ ಬಂದುಬಿಟ್ಟೆ ಅಂತ ಹೇಳ್ತಾರೆ. ನೀನು ವರಿ ಮಾಡಬೇಡ ಬಟ್ಟೆ ಎಲ್ಲ ಅಂತ ಹೇಳಿ ಕಪ್ಬೋರ್ಡಲ್ಲಿರುವ ಸೀರೆಗಳನ್ನೆಲ್ಲ ತಂದು ಮಂಚದ ಮೇಲೆ ಇಡ್ತಾರೆ. ಅಮ್ಮ ನೀ ಯಾವ್ದು ಬೇಕು ಹಾಕು, ಆಮೇಲೆ ಜ್ಯುವೆಲರಿನೂ ಇದೆ ಅಂತ ಹೇಳ್ತಾರೆ. ಆಗ ವಿಕ್ರಮ್ ಅವರು ಬ್ಯಾಗನ್ನು ತಗೊಂಡು ಬಂದು ಹೊರಗಡೆ ಹಾಕ್ತಾರೆ. ಯಾಕು ಅಂತ ಪ್ರೀತಮ್ ಕೇಳ್ತಾನೆ. ನೋಡು ಇದು ಈ ರೂಮು ಇನ್ನು ಮುಂದೆ ನಮ್ಮ ಅಮ್ಮ ಮತ್ತು ನನ್ನ ಬೇತಾಳದ್ದು ಅಂತ ಹೇಳ್ತಾನೆ. ಆಗ ಅಜ್ಜಿನೂ, ಏಯ್ ಪ್ರೀತಮ್ ಹೌದು ಇದು ಜಯಮ್ಮ ಅವರಿಗೆ ಬೇಕು ಅಂತ ಹೇಳ್ತಾರೆ. ಯಾಕೆ? ಪ್ರೀತಮು ಸಿಟ್ಟಾಗ್ತಾನೆ. ಆವಾಗ ವಿಕ್ರಮ್ ಅವರು ಹೇಳ್ತಾರೆ, ಯಾಕೆ ಬೇರೆಯವರು ಮದುವೆ ಆಗಿರೋ ಹೆಂಡ್ತಿನ ತನ್ನ ಹೆಂಡತಿ ಅಂತ ಅಂದ್ಕೊಂಡು ನಾಚಿಕೆ ಆಗಲ್ವಾ ಅಂತ ವಿಕ್ರಮ್ ಅವರು ಬೈತಾರೆ. ಜಯಮ್ಮ ಅವರು ಅಡುಗೆ ಮಾಡ್ತಾ ಇರ್ತಾರೆ. ಆಗ ವೇದ ಬರ್ತಾರೆ. ಯಾಕಮ್ಮ ಹಸುವಾಗ್ತಾ ಇದೆಯಾ ಅಂತ ತಿಂಡಿ ಕೊಡ್ತಾರೆ. ಇಲ್ಲಮ್ಮ, ನಾನು ಅಡುಗೆ ಕಲಿಬೇಕು, ನನಗೆಲ್ಲ ಮರ್ತೋಗಿದೆ ಅಂತ ಹೇಳ್ತಾರೆ. ನನಗೆ ಹಸುವಾದಾಗ ಒಂದೇ ಸರಿ ಗೊತ್ತಾಗಲ್ಲಲ್ಲ, ಅದಕ್ಕೆ ನಾನು ಕಲಿತೀನಿ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಜಗನ್ನಾಥ್ ಅವರು ಜಯಮ್ಮನಿಗೆ ಕಾಲ್ ಮಾಡ್ತಾರೆ. ಊಟ ಆಯ್ತೇನೆ ಅಂತ ಕೇಳ್ತಾರೆ. ನಿಮ್ಮನ್ನು ಬಿಟ್ಟು ಯಾವಾಗಲಾದರೂ ಮೊದಲು ಊಟ ಮಾಡಿದ್ದೇನೇನ್ರಿ ನಾನು ಅಂತ ಜಯಮ್ಮ ಅವ್ರು ಹೇಳ್ತಾರೆ. ನಿಮ್ದು ಆಯ್ತಾ ಕೇಳಿದಾಗ, ಹಾಂ ಆಯಿತು ಕಣೆ ನಂದು ಅಂತ ಹೇಳ್ತಾರೆ. ಯಾಕೋ ಬೇರೆ ಥರ ಮಾತಾಡ್ತಾ ಇದ್ದೀರಲ್ಲ, ಶೈಲು ಏನಾದರೂ ಅಂದ್ರಾ ಅಂತ ಹೇಳ್ತಾರೆ. ಯಾರು? ಜಯಮ್ಮ ಅವರು ಕೇಳ್ತಾರೆ. ಇಲ್ಲ, ಆ ಥರ ಏನೂ ಇಲ್ಲ ಅಂತ ಹೇಳ್ತಾರೆ. ಇಲ್ಲಿ ನಾನು ಬಂದಾಗಿಂದ ವೇದ ತುಂಬ ಖುಷಿಯಾಗಿದ್ದಾಳೆ ರೀ ಅಂತ ಹೇಳ್ತಾರೆ ಜಯಮ್ಮ ಅವರು. ಹಾಂ ಸರಿ ಸರಿ, ನಾನು ಆರಾಮಾಗಿದ್ದೀನಿ, ಖುಷಿಯಾಗಿದ್ದೀನಿ ಅಂತ ಜಗನ್ನಾಥ್ ಅವರು ಹೇಳ್ತಾರೆ. ಸರಿ ಫೋನ್ ಇಡ್ತೀನಿ ಅಂತ ಫೋನ್ ಇಡ್ತಾರೆ. ಅಷ್ಟೊತ್ತಿಗೆ ವೇದ ಹಿಂದೆ ಬಂದು ನಿಂತ್ಕೊಂಡಿರ್ತಾರೆ. ಆಗ ಜಯಮ್ಮ ಅವರಿಗೆ ಅಯ್ಯೋ ಯಾವಾಗ ಬಂದು ನಿಂತಿದ್ದಾಳೋ ಏನೋ ಅಂತ, ಯಾವಾಗ ಬಂದೆ ಅಂತ ಕೇಳ್ತಾರೆ. ಅದೇ ನೀನು ಬರ್ತೀನಿ ಅಂತ ಹೇಳ್ತಾ ಇದ್ದೀಯಲ್ಲ ಅವಾಗ ಅಂತ ಹೇಳ್ತಾರೆ. ಓ ಅವಾಗ ಅಂತ ಜಯಮ್ಮ ಅವರು ನಿಟ್ಟುಸಿರು ಬಿಡ್ತಾರೆ, ಹಬ್ಬ ಏನೂ ಕೇಳಲಿಲ್ಲ ಅಂತ. ಇಲ್ಲಿ ವಿಕ್ರಮ್ ಅವರು ಅಲ್ಲೇ ನಿಂತ್ಕೊಂಡಿರ್ತಾರೆ. ಅಮ್ಮ ಯಾಕೋ ಗೊತ್ತಿಲ್ಲಮ್ಮ, ಪ್ರೀತಮ್ಮು ಅವರು ಬಂದರೆ ನನಗೆ ಇರಿಟೇಟ್ ಆಗುತ್ತೆ ಅಂತ ಹೇಳ್ತಾರೆ.